ಅದು ಅವರು ಹೇಳಿದ್ದೆ ಆದ್ರಿಂದ ಸುಮಾರು ಅಲ್ಲಿ ಬೇಡಿಕೆಗಳು ಮಾಡಿದರೆ ಇಲ್ಲ ಹೆಂಗಾದ್ರು ಬರಲಿ ಮಾಡಲಿ ಅಂತ ಇಲ್ಲ ಆಗ್ಲಿಲ್ಲ ಆದ್ದರಿಂದ ಘನತೆಯತ್ತ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅವರ ಅನುಪಸ್ಥಿತಿಯಲ್ಲಿ ಅವರ ಪರೋಕ್ಷವಾಗಿ ನೀವು ಬಂದಿದ್ದಾರೆ ಒಂದು ಅವರ ಧ್ವನಿಯನ್ನು ಮಾಡೋ ಮೂಲಕ ಒಂದೆರಡು ಮಾತು ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಒಂದು ಧ್ವನಿ ಏ ಯಾವನ ಒಡೆರಿ ಕಪ್ಪಾಲಿಕೆ ಕಳಶಾಚೆಗ ಏ ಯಾವನ ಅವಧಿಯ ನಾನು ಎಲ್ಲರಿಗೂ ಒಂದು ಹೆಸರು ಇಟ್ಬಿಡಿ ಆದ್ರಿಂದ ನೋಡಿ ಎಲ್ಲ ರಾಜ್ಯ ಸರ್ಕಾರಿ ನೌಕರರ ಸಂಘದಲ್ಲಿ ಇವತ್ತು ಬಹಳ ಒಳ್ಳೆ ಕಾರ್ಯಕ್ರಮ ಮಾಡಿದಿರಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಬಂದು ಏನೇನು ಘೋಷಣೆ ಮಾಡಬೇಕು ಎಲ್ಲನೂ ಮಾಡಿದ್ದಾರೆ ಅಲ್ವಾ ಏ ಯಾವ ಒಂದು ನೋಡಿ ಅದು ಯಾರೋ ನಮಗೂ ಫ್ರೀ ಬಸ್ ಯೋಜನೆ ಮಾಡಿ ಅಂತವ್ರೆ ಪಾಪ ಹೆಂಗಸಿರ್ಗೆ ಫ್ರೀ ಬಸ್ ಮಾಡಿರೋದ್ರಿಂದ ಆಫೀಸ್ಗೆ ಹೋಗ್ತಾರೆ ದೇವಸ್ಥಾನಕ್ಕೊಯ್ತರಿ ಇನ್ನೆಲ್ಲಿಗೂ ಹೋಗಲ್ಲ ಈ ಗೌರ್ಮೆಂಟ್ ಏನಾದರೂ ನಿಮ್ಮ ಗಂಡಸರಿಗೆ ಫ್ರೀ ಬಸ್ ಮಾಡಿದ್ರೆ ಎಲ್ಲ ಗೋವಾಕ್ಕೆ ಹೋಗ್ಬಿಡೋರಿ ಆ ನಾವು ಮೂರ್ನಾಲ್ಕು ಸಾವಿರ ಬಸ್ಗಳನ್ನ ಸರ್ಕಾರದಿಂದ ಬಿಡಬೇಕಾಗೋದು ಆದ್ರಿಂದ ಗಂಡಸರಿಗೆ ಫ್ರೀ ಬಸ್ ಇಲ್ಲ ನಮ್ಗೆ ಗೊತ್ತು ನಿಮ್ಮ ಟ್ಯಾಲೆಂಟ್ ಏನು ಅಂತ ನಾನು ಶಿವಕುಮಾರ್ ಅವ್ರ ಜೊತೆ ಮಾತಾಡಿದೆ ಏನಾಗ್ಬೋದು ಸಂಭವ ನೋಡಿ ಈ ಥರ ಆಗ್ಬಿಡುತ್ತೆ ಹೌದಲ್ಲ ಆದ್ರಿಂದ ಹೆಣ್ಮೇಪಿಸ್ಕೊಳ್ತಾರೆ ಆಮೇಲೆ ಅವ್ರು ಹೇಳಿದ್ರು ಎರಡು ಸಾವಿರ ರೂಪಾಯಿ ಮಹಿಳೆಯರಿಗೆ ಕೊಡ್ತಾ ಇದ್ದೀವಿ ಸರ್ಕಾರದಿಂದ ಅದೇ ಗಂಡಸರು ಕೊಟ್ಟಿದ್ರೆ ಒಂದಿನಕ್ಕೆ ಫುಲ್ ಬಾಟ್ಲಾಕೊಳ್ಬಿಟ್ಟವ್ರು ಮಹಿಳೆಯರು ಕೊಟ್ರೆ ಒಂದು ತಿಂಗಳ ರೇಷನ್ ಹೌದಲ್ವಾ ಅದರಿಂದ ಎಲ್ಲ ಭಾಗ್ಯಗಳನ್ನ ಕೊಟ್ಟಿದೀವಿ ಎರಡು ವರ್ಷ ಆಯಿತು ಮುಂದಿನ ವರ್ಷದಲ್ಲಿ ಅವರು ಇನ್ನೂ ಹೆಚ್ಚಿನ ಭಾಗ್ಯವನ್ನು ಕೊಡ್ತಾರೆ ಅದನ್ನು ನಿಮ್ಮ ಚಪ್ಪಾಳೆ ಈಗೇ ಇರಲಿ ಚಪ್ಪಾಳೆ ತಟ್ತಾ ಇರಿ ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಶುಭ ಹಾರೈಸೋದಕ್ಕೆ ನಮ್ಮ ಸಾಹೇಬರು ಬಂದ್ರೆ ಹೇಗಿರುತ್ತೆ ಅಂತ ಅದಕ್ಕೊಂದೆರಡು ಲೈನ್ ಆಶ್ಚರ್ಯಪನ ಕೊಡ್ತೇನೆ ಒಂದು ಹಾಡು ಬಂದಿತ್ತು ಯಾವುದು ಅಂದ್ರೆ ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಅಂತ ಸುಮ್ಮನೆ ಯಾರು ಪ್ರಶ್ನೆಗಳು ಕೇಳಿದ್ರಿ ಕರಿಮಣಿ ಮಾಲೀಕ ಯಾರು ಗೊತ್ತಿಲ್ಲ ಸನ್ಮಾನ್ಯ ಕೇಂದ್ರ ಸಚಿವರು ಮಾಜಿ ಮುಖ್ಯಮಂತ್ರಿ ಕರಿಮಣಿ ಮಾಲೀಕ ಯಾರು ಹೋಗ್ ಪ್ರಶ್ನೆ ಕೇಳಿದ್ರೆ ಸುಮ್ಮನೆ ಸುದ್ದಿ ಮಾಧ್ಯಮದಲ್ಲಿ ಹೆಂಗೆ ಹೇಳ್ಬೋದು ಅವರು ನೋಡಿ ಬ್ರದರ್ ಈ ಕರಿಮಣಿಗಳ ಸವಾಸಕ್ಕೆ ಹೋಗ್ಬಾರ್ದು ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ನೀವುಗಳು ಹುಷಾರಾಗಿರಬೇಕು ಈ ಕರಿಮಣಿ ಮಾಲೀಕ ಯಾರು ನಮಗೇನು ಗೊತ್ತು ಸರ್ಕಾರ ಸಹಾಯ ಅವ್ರನ್ನೇ ಕೇಳಬೇಕು ನೀವು ಅಂಕಿಅಂಶಗಳು ಎಲ್ಲವನ್ನು ಕೂಡ ಅವ್ರಿಗೆ ಗೊತ್ತಿರುತ್ತೆ ನಾವು ಸೆಂಟ್ರಲ್ ಗೌರ್ಮೆಂಟು ಸದ್ಯಕ್ಕೆ ನಮಗೆ ಅದ್ರ ಮಾಹಿತಿ ಕೊರತೆ ಇದೆ ದಯವಿಟ್ಟು ತಿಳ್ಕೊಳ್ಳಿ ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ದೀರಿ ಒಳ್ಳೆಯ ಆಶ್ವಾಸನೆಗಳನ್ನು ಕೊಟ್ಟಿದ್ದಾರೆ ಒಳ್ಳೆಯ ಸರ್ಕಾರ ಮಾಡ್ತಾ ಇದ್ದಾರೆ ಬಡವರ ಒಂದು ಏನು ಯೋಜನೆಗಳು ಭಾಳ ಚೆನ್ನಾಗಿವೆ ಅದರಿಂದ ಇವತ್ತು ಯಾವುದೇ ರಾಜ್ಯದಲ್ಲಿ ಎಲೆಕ್ಷನ್ ಮಾಡಿದ್ರು ಡಿ ಕೆ ಶಿವಕುಮಾರ್ ಅವ್ರನ್ನೇ ಕರ್ಕೊಂಡು ಹೋಗ್ತಾ ಇದ್ದಾರೆ ಅತ್ಯುತ್ತಮವಾಗಿ ಎಲೆಕ್ಷನ್ನ ಎದುರಿಸಿರ್ತಕ್ಕಂಥವ್ರು ಅದರಿಂದ ಒಳ್ಳೆ ನಾಯಕರು ನಾವುಗಳು ಮುಖ್ಯಮಂತ್ರಿ ಆಗಿದ್ದೇವೆ ಮುಂದಿನ ದಿನಗಳು ಅವ್ರದ್ದೇ ಅವರು ಕೂಡ ಆಗಲಿ ಅಂತ ಹೇಳ್ತಾ ನಮ್ಮ ಮಾತನ್ನು ಮುಕ್ತಾಯ ಮಾಡ್ತೇವೆ ನೋಡಿ ಸುಮ್ಮನೆ ಹಾಗೆ ಹೋಗ್ಬಿಟ್ಟು ನಮ್ಮ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವ್ರ ಹತ್ರ ಕೇಳಿದ್ರು ಸಾರ್ ಕರಿಮಣಿ ಮಾಲೀಕ ಯಾರು ಅಂತ ನೀವೇನು ಹೇಳ್ತೀರಾ ರಾಜಕೆ ಆಗಬೇಕು ನಿಮಗೆ ಯಾರನ್ನ ಕೇಳ್ತಾ ಇದ್ರಿ ಸ್ವಾಮಿ ನಾವು ರಿಟೈರ್ಡ್ ಲೈಫ್ ಅಲ್ಲಿ ಇದ್ದೇವೆ ನಮ್ಮ ಮುಂದೆ ಬಂದು ಕರಿಮಣಿ ಬೆಳಿಮಣಿ ಅಂತ ಕೇಳ್ತೀರಿ ನಾಚಿಕೆ ಆಗೋದಿಲ್ವೇನು ಯಾರು ಗೊತ್ತು ಈ ಕಾಲದಲ್ಲಿ ಯಾರಿಗೆ ಕರಿಮಣಿ ಆಗ್ತಾರೆ ಎಲ್ರು ಗೋಲ್ಡ್ ಚೈನ್ ಹಾಕೊಂಡು ಓಡಾಡ್ತಾರೆ ಆದ್ರಿಂದ ಇದಕ್ಕೂ ನನಗೂ ಸಂಬಂಧ ಇಲ್ಲ ಆದ್ರಿಂದ ನನಗಿದಕ್ಕೂ ಗೊತ್ತಿಲ್ಲ ಸ್ವಾಮಿ ಒಳ್ಳೇದಾಗ್ಲಿ ಒಳ್ಳೆ ಸರ್ಕಾರ ಮಾಡ್ತಾ ಇದ್ರೆ ಬೇಡಿಕೆಗಳೇನಿದೆ ಇನ್ ಪೇಸ್ ಒಳ್ಳೆ ಅದನ್ನ ಮತ್ತೆ ಜಾರಿ ಮಾಡಬೇಕು ಅಂತ ಇದ್ದೀರಾ ಇನ್ನು ಜೋರು ಚಪ್ಪಾಳೆ ಕೊಟ್ಟು ಸಿದ್ದರಾಮಯ್ಯವ್ರ ಸರ್ಕಾರ ಅದು ಬರಲೇ ಅವ್ರು ಹೇಳಲಿ ಅಂತ ಹೇಳ್ತಾ ಅದನ್ನು ಆಶ್ವಾಸನೆ ಕೊಟ್ಟಿದ್ದಾರೆ ಮಾಡ್ತಾರೆ ಎಲ್ಲರಿಗೂ ಶುಭವಾಗಲಿ ನಮಸ್ಕಾರ ಇವರು ಹೇಳ್ಬಿಟ್ಟು ಹೋದರು ಇನ್ನು ಅಂತು ಇಂಥದ್ದು ಯಾರೋ ಕರಿಮಣಿ ಮಾಲೀಕ ಸಿಕ್ಬಿಟ್ಟ ಎಲ್ಲಿ ಯಾರೋ ಬೆಳ್ಳುಳ್ಳಿ ಕಬಾಬ್ ಚಂದ್ರು ಓಟ್ಲು ಅಂತ ಇಲ್ಲೇ ಹಿಂದ್ಗಡೆ ಆಹಾ ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು ಚಟಾಪಟ ಚಟಾಪಟ ಈ ಕರಿಮಣಿ ಮಾಲೀಕ ಯಾರೋ ಹೇಳಮ್ಮ ಅಲ್ಲೊಬ್ಬರು ರಾವುಲ್ಲ ಅಂತಿದ್ದಾರೆ ಯಾರೋ ಅಡುಗೆ ಮಾಡೋರು ಅವ್ರನ್ನ ಹೇಳ್ಬಿಟ್ರು ಅವರೇ ಅಡಿ ಕರಿಮಣಿ ಮಾಲೀಕ ಅಂತ ನಮ್ಮ ಚಾಮರಾಜಪೇಟೆ ಜಮೀರ್ ಅಹಮದ್ ಖಾನ್ ಹೋಯ್ತಾ ಇದ್ರು ಅವರ ಹತ್ರ ಹೋಗಿ ಮೈಕ್ ಹಿಡಿದ್ರು ಸರ್ ಗರಿಮಣಿ ಮಾಲೀಕ ಸಿಕ್ಕ ಏನು ಏನ್ ಹೇಳ್ತೀರಾ ಅಂತ ಜಮೀರ್ ಅಹಮದ್ ಖಾನ್ ಏನ್ ಹೇಳಿದ್ರು ಕಂಜಾಜ್ಬ ಲಾಟ್ರಿ ಏನ್ ಸರ್ ಇದು ನಮ್ದೇ ಸರ್ಕಾರ ಸಿದ್ದರಾಮಯ್ಯ ಅವರು ಡಿ ಕೆ ಶಿವಕುಮಾರ್ ಅವ್ರ ಸರ್ಕಾರ ನಮ್ದೇ ರೀ ನೀವು ಹುಡುಕ್ತಾ ಇದ್ರಿ ಟ್ವೆಂಟಿ ಫೋರ್ ಅವರ್ಸ್ ನಮ್ ಸರ್ಕಾರ ಕಂಡಿಡ್ದಿದೆ ಅಷ್ಟು ಫಾಸ್ಟ್ ಚಪಾಳೆ ತಟ್ಟಬೇಕು ಚಟಾಪಟ ಅಂತ ಏನು ಜ್ವರಾಗಿ ತಟ್ಟಬೇಕು ನೋಡಿ ಇಷ್ಟು ಹೇಳ್ತಾ ಇದ್ರೆ ಮೊಬೈಲ್ ನೋಡ್ತಲ್ಲ ದೇವ್ರ ಮಾಡ್ತದೆ ನಿನಗೆ ಥೂ ನೀನು ಜನ್ಮಕ್ಕೆ ಹೋಗು ಚಪ್ಪಾಳೆ ತಟ್ಟಬೇಕು ಅದೇ ರೀ ನಮ್ಗೆ ಬಹಳ ಸಂತೋಷ ಆಗ್ತಾ ಇದೆ ನೋಡಿ ಬರೀ ಡಿ ಕೆ ಸಾಹೇಬ್ರನ್ನೇ ಹಿಡಿತಾ ಇದ್ದೆ ನಂದು ಒಂದು ಅಲ್ಲಿ ಕಚ್ ಕೊಡ್ತಿದ್ದೀನಿ ಅದನ್ನಾದ್ರೂ ಹಿಡಿಯಪ್ಪ ಹಾಂ ಕಂಜಾಜ್ ಆಯ್ತು ನಿನ್ಗೊಂದು ಫೋಟೋ ಬಗ್ಗೆ ಕೊಡಿಸ್ತೀನಿ ಸಾಹೇಬ್ರಿಂದ ಹಾಗೇ ಇಲ್ಲ ಸಾಹೇಬ್ರದ್ದು ಹೇಳ್ಬಿಟ್ಟಿದೀನಿ ಅವತ್ತು ಅವ್ರ ಮನೇಲಿ ಹೇಳ್ಬಿಟ್ಟಿದ್ದೀವಿ ಅಯ್ಯೋ ಇಲ್ಲ ಆದ್ರಿಂದ ನಾನು ಅದಕ್ಕೆ ಗೊತ್ತು ಇಡೀ ಒಕ್ಕೊರ್ಲಿಂದ ಡಿಮ್ಯಾಂಡು ಬಂದೇ ಬರುತ್ತೆ ಅಂತ ನಂದು ಒಂದು ಬಿಟ್ಸ್ ತೋರಿಸ್ಬಿಡಿ ನಾನು ಇಪ್ಪತ್ತು ವರ್ಷ ಮಾಡಿದ್ದೀನಿ ವಿಡಿಯೋಲಿ ಒಂದ್ರಲ್ಲಾದ್ರೂ ಡಿ ಕೆ ಶಿವಕುಮಾರ್ ಸಾಹೇಬ್ರದ್ದು ಮಿಮಿಕ್ರಿ ಮಾಡಿದ್ರೆ ತೋರಿಸ್ಬಿಡಿ ಅದು ಕೇಳಿದ್ರು ಅದಕ್ಕೆ ನಾನು ಹೇಳಿದೆ ಸಾಹೇಬ್ರು ಮುಖ್ಯಮಂತ್ರಿ ಆದಾಗ ಗ್ಯಾರಂಟಿ ಮಾಡ್ತೀರಿ ಅಂತ ಹೇಳಿದೀರಿ ಅದನ್ನ ಇಲ್ಲ ಹಂಗೆಲ್ಲ ಟ್ರೈ ಮಾಡಿ ಅವರ ಧ್ವನಿಗೆ ನಾವು ಯಾಕಂದರೆ ಸಾಹೇಬ್ರ ಅವರ ಸಹೋದರರು ಡಿ ಕೆ ಸುರೇಶ್ ಸಾಹೇಬ್ರು ಅವರ ಧ್ವನಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಅಷ್ಟು ಸಂಸದರಾಗಿದ್ದಂಥವರು ಯಾವುದೇ ಕಾರ್ಯಕ್ರಮ ಆದರೂ ಸೀದಾ ಸಾದವಾಗಿ ಒಂದು ನಿರೂಪಣೆನ ಅವ್ರೂ ಮತ್ತೊಂದು ಕಡೆ ಸುಮ್ಮನೆ ಮಾಡ್ತಾರವರು ಆ ಧ್ವನಿ ಕೇಳ್ರಿ ಎಷ್ಟು ಚೆನ್ನಾಗಿದೆ ಅಂತ ಯಾಕಂದ್ರೆ ನಾವು ಧ್ವನಿಗಳನ್ನ ಬಗ್ಗೆ ಅರಿತಿರೋದ್ರಿಂದ ಭಾಳ ಚೆನ್ನಾಗಿ ಮಾತಾಡ್ತಾರೆ ಅದರಿಂದ ಅವ್ರ ಧ್ವನಿಯೂ ನನಗೆ ಮಾಡೋಕ್ಕಾಗಿಲ್ಲ ಸಾಹೇಬ್ರ ಧ್ವನಿನೂ ಮಾಡೋಕ್ಕಾಗಿಲ್ಲ ಇರಲಿ ಮುಂದಿನ ದಿನಗಳಲ್ಲಿ ಭಾಳ ಪ್ರಯತ್ನ ಪಡ್ತೀನಿ ಯಾಕೆಂದರೆ ಧ್ವನಿಗೆ ಗೌರವ ಕೊಡೋರು ಅದೇ ರೀತಿ ಮಾತನಾಡಿದ್ರೆ ಅದಕ್ಕೆ ಒಂದು ಗೌರವ ಇರುತ್ತೆ ಹಾಗೆ ಸುಮ್ಮನೆ ಒಂದು ಎರಡು ಲೈನು ಏನು ಅಂತ ಹೇಳಿದ್ರೆ ಆ ಸಾಹೇಬ್ರಿಗೋಸ್ಕರ ನಿಮ್ಗೆಲ್ಲರಿಗೋಸ್ಕರ ನಾವು ಕಲಾವಿದ್ರಷ್ಟೇ ನಮ್ಗೆಲ್ಲರೂ ಆಶೀರ್ವಾದ ಮಾಡ್ತಾರೆ ನಮಗೆ ಪಕ್ಷ ಭೇದ ಇಲ್ಲ ಧರ್ಮ ಭೇದ ಇಲ್ಲ ಭಾಷೆ ಭೇದ ಇಲ್ಲ ಎಲ್ಲರೂ ಆಶೀರ್ವಾದ ಮಾಡ್ರಿಂದ ನಾವು ಕಲಾವಿದರಾಗಿದ್ದೀವಿ ಅವರೆಲ್ಲರೂ ನಮ್ಮನ್ನ ಬೆಳೆಸಿರೋದ್ರಿಂದನೇ ನಾವು ಕಲಾವಿದರಾಗಿರೋದು ಅದರಿಂದ ಇಲ್ಲಿ ಸುಮ್ಮನೆ ಹಾಗೆ ಒಂದು ಆರೋಗ್ಯಕರವಾದಂತಹ ಹಸ್ಯಕ್ಕೆ ಕೊನೆಯದಾಗ ಒಂದು ಒಂದು ಮಾತನ್ನು ಹೇಳ್ಬಿಡ್ತೀನಿ ಸಾಹೇಬರು ಬರ್ತಾ ಇದ್ದಾರೆ ಒಂದು ನಮ್ಮ ದೇವೇಗೌಡರು ಅವರೇ ಕೇಳಿದರು ಅದಕ್ಕೋಸ್ಕರ ಅಲ್ಲಿಗೆ ಬಂದೆ ಒಂದೇ ನಿಮಿಷ ಸರ್ ಒಂದ್ಸರಿ ಎಲ್ಲ ಅವರ ಊರಲ್ಲಿ ಕೂತಿದಾಗ ಯಾವ ಬೇಕು ಅಂದ್ರು ದೇವೇಗೌಡರು ಮಾಡಪ್ಪ ಅಂತ ಹೇಳಿದ್ರು ಅದಕ್ಕೋಸ್ಕರ ಒಂದು ಮಾಜಿ ಪ್ರಧಾನಿ ದೇವೇಗೌಡರು ಮತ್ತೆ ನರೇಂದ್ರ ಮೋದಿ ಅವರು ಸುಮ್ಮನೆ ಒಂದು ಮಾತನಾಡಿದ್ರೆ ಹೇಗಿರುತ್ತೆ ಅಂತ ಮೊದಲಿಗೆ ನಮ್ಮ ದೇವೇಗೌಡರು ಸಂತೋಷ ಆಗ್ತಾ ಇದೆ ಈ ದೇವೇಗೌಡ ಹುಟ್ಟು ಹೋರಾಟಗಾರರು ನಾನು ಅವತ್ತೇ ಹೇಳಿದ್ದೀನಿ ರೀ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲೇಬೇಕು ಅಂತ ನಾನು ಅವತ್ತು ಹೇಳಿದ್ದೆ ನನಗೆ ಮಕ್ಕಳಿದ್ದಾಗಿ ಅಂತ ನಾನು ಯಾವತ್ತೂ ಹೇಳಿದೆ ಒಳ್ಳೆ ಕೆಲಸ ಮಾಡಿದ್ದಾರೆ ಒಳ್ಳೆಯ ಸಂಘಟಕರಾಗಿದ್ದಾರೆ ಭಾಳ ಸಂತೋಷ ಅಂಥ ಸಂಘಟನೆ ಇರತಕ್ಕಂಥ ವ್ಯಕ್ತಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಹುದ್ದೆಗಳಿದೆ ಅವರು ಬರೀ ಸಿ ಎಮ್ ಅಷ್ಟೇ ಅಲ್ಲ ಇಡೀ ರಾಷ್ಟ್ರಾದ್ಯಂತ ಓಡೋದ್ರಿಂದ ಮುಂದಿನ ದಿನಗಳಲ್ಲಿ ಪ್ರೈಮ್ ಮಿನಿಸ್ಟರ್ ಆಗುವ ಯೋಗನು ಕೂಡವರೆಗಿದೆ ಆದ್ರಿಂದ ಅಷ್ಟೆಲ್ಲ ಪಿ ಎಂ ನಾನೇ ಪಿ ಎಂ ಆಗಿರ್ಬೇಕಾದ್ರೆ ಅವ್ರ ಯಾಕ್ರಿ ಆಗಬಾರದು ನನ್ನ ಜೊತೆ ನರೇಂದ್ರ ಮೋದಿ ಅವ್ರ ಬಾಯಾರ ಬಹನಾವ್ ಆಮ್ ಸಾರ್ಥಿ ಹ ಬಾಯರ್ ಬಹನ ಭಾರತ್ ದೇಶ ಮೇ ಭಾಷಾನ ಧರ್ಮನೆ ಭಾರತ್ ಹೇಕ್ ದಯವೇ ಕೂಡ ಆಜಿ ನಮ್ಮಅಪ್ಪನಿ ಹಿಂದಿ ಅರ್ಥ ಆಗಿಲ್ಲ ಹಾಗೆ ಕನ್ನ ಕನ್ನಡದಲ್ಲಿ ಮಾತಾಡಿ ಎಲ್ಲ ಕರ್ನಾಟಕ ಜನತೆಗೆ ನಮ್ಮ ನರೇಂದ್ರ ಮೋದಿಯವರ ನಮಸ್ಕಾರಗಳು ದಯವಿಟ್ಟು ನೀವು ಜಾಸ್ತಿ ಕೈಯಲ್ಲಾಡಿಸ್ಕೊಂಡು ಮಾತಾಡಬೇಡಿ ಹಿಂಗೆ ಮಾಡಿ ಮಾಡಿ ಕರ್ನಾಟಕದಲ್ಲಿ ಅದೇ ಪಕ್ಷ ಬಂದಿದೆ ಒಳ್ಳೇದಾಗ್ಲಿ ಬರಲಿ ಒಂದು ಜೋರು ಚಪ್ಪಾಳೆಯೊಂದಿಗೆ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನ ಬೀಳ್ಕೊಡೋಣ ಎಲ್ಲ ಕರ್ನಾಟಕ ರಾಜ್ಯ ನೌಕರರ ವತಿಯಿಂದ ಸಡಕ್ಷರಿ ಅವರ ಅಧ್ಯಕ್ಷತೆಯಲ್ಲಿ ತಮ್ಮೆಲ್ಲರ ಸಮ್ಮುಖದಲ್ಲಿ ಅವ್ರನ್ನ ಬೀಳ್ಕೊಡೋಣ ತುಂಬ ಉತ್ತಮವಾಗಿ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದ್ದಾರೆ ಹಾಗೆ ನಿಮ್ಮ ಮುಂದೆ ನಮ್ಮ ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಷ್ ಅವರ ಒಂದು ಧ್ವನಿ ಇಲ್ಲ ಚಾನ್ಸೇ ಇಲ್ಲ ನೋ ವೇ ನಾವು ಮಾತಾಡಬೇಕು ಅಂದ ತಕ್ಷಣ ಎಲ್ಲ ಊಟಕ್ಕೆ ಹೋಯ್ತಾವ್ರೆ ಅಷ್ಟೇ ನೋಡಿ ಅದಕ್ಕೆ ಹೇಳೋದು ಕಲಾವಿದರು ನಾವು ಬಂದ ತಕ್ಷಣ ಹೋಯ್ತಾ ಇದ್ದೀರಾ ಪರವಾಗಿಲ್ಲ ಯಾಕಂದ್ರೆ ರಾಜ್ಯ ಸರ್ಕಾರದ ಎಲ್ಲ ನೌಕರರು ನಮಗೆಲ್ಲ ಹೆಣ್ ಕೊಡಬೇಕಂದ್ರೆ ಸಿನಿಮಾದವರು ಅಂದರೆ ಹೆಣ್ಣು ಕೊಡಲ್ಲ ಪಾಪ ಮುತ್ತಿ ಬಿತ್ತಿ ಅನ್ನ ಕೊಡೋಂಥ ರೈತರಿಗೆ ಹೆಣ್ಣು ಕೊಡೋಕೆ ಇವತ್ತು ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಗೌರ್ಮೆಂಟ್ ಕೆಲಸದವ್ರು ಅಂತಂದರೆ ಒಂದಕ್ಕೆ ನೂರು ಆಪ್ಷನ್ ಹುಡುಗಿಯರು ಮಕ್ಕಳು ಅಷ್ಟೇ ಗಂಡು ಮಕ್ಕಳು ಅಷ್ಟೇ ಅದನ್ನ ಬಹಳ ಡಿಮ್ಯಾಂಡ್ ಆಗಿರ್ತಕ್ಕಂಥ ಎಲ್ಲ ಸರ್ಕಾರಿ ಕೆಲಸದವ್ರಿಗೆ ನಾನು ಅಭಿನಂದನೆಗಳು ತಿಳಿಸ್ತಾ ಯಾವ ಸೈಡಲ್ಲಿ ಮಾತಾಡೋನು ಅಲ್ಲಿ ಪಾರ್ಟಿ ಅಂತವನೇ ಚಾನ್ಸೇ ಇಲ್ಲ ಇಲ್ಲಿ ಇಲ್ಲ ಒಟ್ಟು ತುಂಬಾ ಊಟ ಪಾರ್ಟಿ ನಿಮ್ಮ ಮನೇಲಿ ಮಾಡ್ಕೊಳ್ಳಿ ಬಹಳ ಒಳ್ಳೇದು ಇಂಥ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿದ್ರೆ ಶುಭವಾಗಲಿ ಎಲ್ಲರಿಗೂ ನಮಸ್ಕಾರ ಹಾಗೆ ನಮ್ಮ ಅಭಿನಯ ಭಾರ್ಗವ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಒಂದು ಧ್ವನಿ ಯಾಕಂದ್ರೆ ಇವತ್ತು ತುಂಬ ನನಗೂ ಕೂಡ ಏಡ್ ಕಾಲೇಜಲ್ಲಿ ಸರ್ಕಾರಿ ಕೆಲಸ ಆಗಿತ್ತು ಅದನ್ನು ತ್ಯಜಿಸಿ ನಿಮ್ಮ ಮುಂದೆ ಬಂದಿರೋದು ಯಾಕಂದರೆ ಸರ್ಕಾರಿ ಕೆಲಸ ಇದ್ರೆ ಸೇಫು ಅದರಲ್ಲೂ ಪೆನ್ಷನ್ ಯೋಜನೆ ಇದ್ರೆ ಇನ್ನೂ ಸೇಫು ಅದೆಲ್ಲ ನಿಮಗೆ ಆಗಲಿ ಅಂತ ಹೇಳ್ತಾ ನಮ್ಮ ಹೆಮ್ಮೆಯ ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಧ್ವನಿ ಓಯ್ ನೀನು ಮಂತ್ರಿ ಆದರೆ ನಾನು ರಾಜ ನಮ್ಮಿಂದ ನೀವು ನಿಮ್ಮಿಂದ ನಾವು ಅದು ಕೇಳೋದು ಒಂದು ನಮ್ಮ ಸಿನಿಮಾದಲ್ಲಿ ಇದ್ದಂತ ಡೈಲಾಗ್ ಅಷ್ಟೇ ನಮ್ಮ ನಿಜವಾದ ಹೀರೋ ಯಾರು ಗೊತ್ತಾ ನಿಮ್ಗೆ ನಾನು ಸಿನಿಮಾದಲ್ಲಿ ಅಷ್ಟೇ ಹೀರೋ ನಾವೆಲ್ಲರೂ ಅಷ್ಟೇ ತೆರೆ ಮೇಲೆ ಹೀರೋಗಳು ಯಾವತ್ತು ತೆರೆ ಮೇಲೆ ಹೀರೋಗಳು ಅಷ್ಟೇ ಆದರೆ ನಿಜವಾದ ಹೀರೋಗಳು ಈ ದೇಶ ಕಾಯೋ ಯೋಧ ಉತ್ತಿ ಬಿತ್ತಿ ಅನ್ನ ಕೊಡೋ ರೈತ ಅಷ್ಟೇ ಯಾಕೆ ನಿಮಗೆ ಜನ್ಮ ಕೊಟ್ಟಂತ ನಿಮ್ಮ ತಂದೆ ತಾಯಿಗಳು ನಿಮ್ಮ ನಿಜವಾದ ಹೀರೋ ಚಪ್ಪಾಳೆ ತಟ್ಟಿದ್ರೆ ಅವ್ರಿಗೆ ಹೌಲ ಹೌಲ ಹಾಗೇನೆ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಶಂಕರ್ನಾಗ ಅವರ ಒಂದು ಧ್ವನಿ ಎಲ್ಲರೂ ನಮಸ್ಕಾರ ಯಾವತ್ತಷ್ಟೇ ಸರ್ಕಾರಿ ಕೆಲಸದಲ್ಲಿ ವಿಶೇಷವಾಗಿ ನನ್ನ ಸಿನಿಮಾದಲ್ಲಿ ಆರಕ್ಷಕರು ಅಂತಂದರೆ ಅವರು ಗೌರವ ಕೊಡಿ ಕಾಕಿ ಬಟ್ಟೆ ಗೌರವ ಕೊಡಿ ಕಾಕಿ ಬಟ್ಟೆ ಹಾಕೋನು ಯಾವಾಗಲೂ ಪಬ್ಲಿಕ್ ಸರ್ವೆಂಟ್ ಅಂತ ಅದು ಯಾರೇ ಹಾಕಲಿ ಪೊಲೀಸ್ ಅವರಾಗಿರ್ಬೋದು ನಮ್ಮ ಆಟೋದವ್ರು ಆಗಿರ್ಬೋದು ಕಾಕಿ ಬಟ್ಟೆ ತೊಟ್ಟ ಮೇಲೆ ನಿಮ್ಮನ್ನು ಸೇವೆ ಮಾಡ್ತೀವಿ ಪಬ್ಲಿಕ್ ಸರ್ವೆಂಟ್ ಅಂತ ನಾವೆಲ್ಲರೂ ಕೆಲಸ ಮಾಡ್ತಾ ಇದ್ವಿ ಆದ್ದರಿಂದ ನಮ್ಮ ರಾಜ್ಯ ಸರ್ಕಾರದ ಯಾವುದೇ ಇಲಾಖೆಯಲ್ಲಾಗಲಿ ಸಾರ್ವಜನಿಕರು ಅವ್ರ ಜೊತೆ ಮಾತಾಡಬೇಕಾದ್ರೆ ಸ್ವಲ್ಪ ಸಂವಹನ ಚೆನ್ನಾಗಿರಲಿ ಒಬ್ಬರಿಗೊಬ್ಬರು ಯಾಕಂದರೆ ಸರ್ಕಾರಿ ಕೆಲಸ ಅಂದರೆ ದೇವ್ರ ಕೆಲಸ ಅಂತ ಅದನ್ನು ಉತ್ತಮವಾಗಿ ಎಲ್ಲರೂ ಮಾಡ್ತಾ ಇದ್ದಾರೆ ಸಾರ್ವಜನಿಕರು ಕೂಡ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಶಂಕರಣ್ಣ ನಿಮ್ಮ ಸ್ಮಾರಕ ಎಲ್ಲಿದೆ ಅಂತ ಎಲ್ಲರೂ ಕೇಳ್ತಾರೆ ಕೇಳ್ತೆ ನಾನು ಹೇಳೋದಿಷ್ಟೇ ನನ್ನ ಸ್ಮಾರಕ ಎಲ್ಲೂ ಹುಡುಕ್ಬೇಡಿ ಮೈಸೂರು ಮೈಸೂರಾಗಲಿ ಕಾರವಾರ ಆಗಲಿ ಕುಮಟ ಆಗಲಿ ನನ್ನ ಸ್ಮಾರಕ ಎಲ್ಲೂ ಇಲ್ಲ ಆ ಸ್ಮಾರಕ ಇರೋ ನೀವು ಆಟ ಹೊತ್ತಬೇಕಾದ್ರೆ ಹಿಂದಿನ ಮುಂದೆನೂ ನಾನು ನಗ್ತಾ ಇರ್ತಕ್ಕಂಥ ಒಂದು ಫೋಟೋ ಹಾಕಿರ್ತಾರಲ್ಲ అదకంత దొడ్డు స్మారక ఈ శంకరనగ్గ బ్యాడ అంతేత మాత ముత మి ఎలా రాజ్య సర్కారి నౌకరే నిమ్మ శంకరనస్కార నమస్కారం థ్యాంక్ యూ వర్లాగే వరనట డాక్టర్ రాజ్ కుమార్ ధ్వని హుట్టిదరే కన్నడ నాడీ హుట్ట మెట్టే కన్నడ మణ మెట్టబు ఆహా కర్ణాటక అందర ఇ కర్ణాటక రాజ్య సర్కారి నౌకర్ నమగె ఆ యోగ ఇలా ನಾವು ಮೂರನೇ ಕ್ಲಾಸ್ ಓದ್ದವ್ರು ಅಷ್ಟೇ ಆ ಅಲ್ವಾ ಆದ್ದರಿಂದ ನೀವೆಲ್ಲರೂ ಉನ್ನತ ಚೆನ್ನಾಗಿ ಓದಬೇಕು ಅದು ಹುದ್ದೆ ತಗೊಳ್ಬೇಕು ಯಾಕಂದರೆ ಎಲ್ಲ ಸಾವಿರಾರು ಜನ ಲಕ್ಷಾಂತರ ಜನದಲ್ಲಿ ಒಬ್ಬೊಬ್ಬರಿಗೆ ಆ ಯೋಗ ಇರುತ್ತೆ ಇವತ್ತು ಒಂದು ಕೆಲಸ ಸರ್ಕಾರಿ ಕೆಲಸ ಸಿಗಬೇಕು ಅಂದರೆ ಏಳು ಜನ್ಮದ ಪುಣ್ಯ ಅಂತಾರೆ ಆ ಕೆಲಸದಲ್ಲಿರುವಂಥ ತಾವೆಲ್ಲ ತಮ್ಮ ಸೇವೆಯಲ್ಲಿ ಉತ್ತಮಗೊಳಿಸಿ ಮುಂಬಡ್ತಿ ಪಡ್ಕೊಂಡು ಇನ್ನೂ ಒಳ್ಳೊಳ್ಳೆ ಹುದ್ದೆಗೆ ಹೋಗಲಿ ಅಂತ ಹೇಳ್ತಾ ನಿಮ್ಮ ರಾಜ್ಕುಮಾರ ಎಲ್ಲೂ ಹೋಗಿಲ್ಲ ಇಲ್ಲೇ ನಿಮ್ಮ ಚಪ್ಪಾಳೆ ಇರೋ ಕಡೆ ನಿಮ್ಮ ರಾಜ್ಕುಮಾರ ಇರ್ತಾನೆ ಅಭಿಮಾನಿ ದೇವ್ರಗಳೇ ಶರಣ ಶರಣಾರ್ಥಿ ಹಾಗೆಯೇ ಇಲ್ಲಿ ಎಲ್ಲ ನಮ್ಮ ವಿಶ್ವಾಸಿಗರು ಎಲ್ಲರೂ ಬಂದಿದ್ದೀರಿ ಇಡೀ ಕರ್ನಾಟಕವೇ ನಮ್ಮೂರು ಎಲ್ಲ ಊರಿಂದ ಬಂದಿದ್ದೀರಾ ನಮ್ಮೂರು ಕೊಳ್ಳೇಗಾಲದಿಂದ ಬಂದವರು ಚಾಮರಾಜನಗರದಿಂದ ಬಂದರು ಕಾರವಾರದಿಂದ ಬಂದರು ಹುಬ್ಬಳ್ಳಿಯಿಂದ ಬಂದಿರೋರು ಶಿವಮೊಗ್ಗದಿಂದ ಬಂದಿರೋರು ಧಾರವಾಡದಿಂದ ಬಂದಿರೋರು ಆ ಬೆಂಗಳೂರಿಂದ ಎಲ್ಲ ನಮ್ಮನ್ನು ಕಂಡು ವಿಶ್ವಾಸದಿಂದ ಮಾತನಾಡಿಸ್ತಾ ಇದ್ದೀರಿ ನಮ್ಮೂರಿಗೆ ಬಂದಿದ್ದೀರಿ ಕಾರ್ಯಕ್ರಮಕ್ಕೆ ಅಂತ ಭಾಳ ಖುಷಿಯಾಗುತ್ತೆ ಕೋಲಾರ ಬಳ್ಳಾರಿ ಹುಬ್ಳಿ ಧಾರವಾಡ ಬೈಲಂಗ್ಲ ಬೆಳಗಾಮು ಹಾಂ ಮಂಗಳೂರು ಸಿರ್ಸಿ ಹಾವೇರಿ ದಾವಣಗೆರೆ ದುರ್ಗ ಎಲ್ಲ ಕಡೆಯಿಂದ ಬಂದಿದ್ದೀರಿ ತುಮಕೂರು ಮಧುಗಿರಿ ಅದರಿಂದ ಭಾಳ ಖುಷಿಯಾಯಿತು ಮುಂದಿನ ಕಾರ್ಯಕ್ರಮಗಳು ಹಾಂ ಆಯ್ತು ಈ ಒಂದು ಕಾರ್ಯಕ್ರಮದ ಮುಂದಿನ ಉದ್ದೇಶಗಳನ್ನ ನಮ್ಮ ಸನ್ಮಾನ್ಯ ಷಡಕ್ಷರಿ ಸಾಹೇಬರು ಹ ಮಾಡ್ತಾರೆ ಹಾಗೇನೆ ಇನ್ನೊಂದು ಇನ್ನೊಂದಷ್ಟು ನಂತರ ಮುಂದಿನ ಕಾರ್ಯಕ್ರಮದ ಬಗ್ಗೆ ರಾಜ್ಯ ಸರ್ಕಾರ ಸರ್ಕಾರಿ ನೌಕರರ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಷಡಕ್ಷರಿ ಸಾಹೇಬರು ಒಂದಷ್ಟು ಮಾಹಿತಿಗಳ ಕೊಡ್ತಾರೆ ನಿಮಗೆ